ಫೆಲೆಸ್ತೀನೊಂದಿಗೆ ಯುದ್ಧ ಸಾರಿದ Israel ಇದೀಗ ಲೆಬನಾನ್ನ ಮೇಲೆ ಭೀಕರವಾದ ಆಕ್ರಮಣವನ್ನು ನಡೆಸ್ತಾ ಇದೆ. ಇದು ಪಶ್ಚಿಮೇಷ್ಯಾದಲ್ಲಿ ಮತ್ತಷ್ಟು ಯುದ್ಧದ ಕಾರ್ಮೋಡವನ್ನು ಹೆಚ್ಚಿಸಿದೆ. ಲೆಬನಾನ್ನ ಹಿಜ್ಬುಲ್ಲಾದ ವಾಕಿಟಾಕಿ ಮತ್ತು ಪೇಜರ್ ಅನ್ನು ಸ್ಫೋಟಿಸಿ ಆತಂಕ ತಂದಿಟ್ಟಿದ್ದಂತಹ Israel ಇದೀಗ ಭೀಕರವಾದ ದಾಳಿಗೆ ಮುಂದಾಗಿದೆ. ಇದುವರೆಗೆ ನಡೆಸಿದ ಕ್ಷಿಪಣಿ ದಾಳಿಯಲ್ಲಿ ಐನೂರಕ್ಕಿಂತಲೂ ಹೆಚ್ಚು ನಾಗರಿಕರು ಲೆಬನಾನ್ನಲ್ಲಿ ಹತರಾಗಿದ್ದಾರೆ. ಲೆಬನಾನ್ನಲ್ಲಿ ಶಾಂತಿ ಸ್ಥಾಪಿಸಲು ಬೇಕಾಗಿ ಅಮೆರಿಕ ಹಾಗೂ ಬ್ರಿಟನ್ನಂತಹ ಮಿತ್ರ ರಾಷ್ಟ್ರಗಳು ಕರೆ ನೀಡಿದಾಗಲೂ, ಇಪ್ಪತ್ತೊಂದು ದಿವಸದ ಯುದ್ಧ ವಿರಾಮಕ್ಕೆ ಬೇಕಾಗಿ ಕರೆಗೊಟ್ಟಾಗಲೂ Israel ಅದಕ್ಕೆ ಕ್ಯಾರೆ ಅನ್ನಲಿಲ್ಲ. Israel ಲೆಬನಾನ್ನ ಮೇಲೆ ನಡೆಸುವಂತಹ ದಾಳಿ ಮತ್ತಷ್ಟು ತೀವ್ರತೆಯನ್ನು ಪಡೆದಿದೆ. ಇದು ಪಶ್ಚಿಮೇಷ್ಯಾದಲ್ಲಿ ಯುದ್ಧದ ಕಾರ್ಮೋಡವನ್ನು ಹುಟ್ಟುಹಾಕಿದೆ. ಅಮೆರಿಕ ಹಾಗೂ ಬ್ರಿಟನ್ನಂತಹ ಮಿತ್ರ ರಾಷ್ಟ್ರಗಳು ಯುದ್ಧ ವಿರಾಮಕ್ಕೆ ಕರೆ ನೀಡಿದಾಗಲೂ ಅದಕ್ಕೆ ಸೊಪ್ಪು ಹಾಕದಂತಹ Israel ಇಸ್ರೇಲ್ನ ಪ್ರಧಾನಮಂತ್ರಿ ನತನ್ಯಾಹು ಪೂರ್ಣವಾದ ಯುದ್ಧಕ್ಕೆ ಕರೆಯನ್ನು ನೀಡಿದ್ದಾರೆ. ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ Israel ಲೆಬನಾನ್ನ ಮೇಲೆ ನಡೆಸುವಂತಹ ವಾಯುದಾಳಿಯಲ್ಲಿ ಇಷ್ಟರವರೆಗೆ ಐನೂರರಷ್ಟು ಮಂದಿ ಸಾವನ್ನಪ್ಪಿದ್ದಾರೆ. ಸಾವಿರಕ್ಕಿಂತಲೂ ಮಿಕ್ಕ ಮಂದಿ ಸ್ವತಃ ನೆಲವನ್ನೇ ಕಳೆದುಕೊಂಡಿದ್ದಾರೆ. ಹಿಜ್ಬುಲ್ಲಾದ ವಾಕಿಟಾಕಿ ಮತ್ತು ಪೇಜರ್ ಸ್ಫೋಟಗೊಳಿಸಿದ ನಂತರ ಕಳೆದ ಹದಿನೆಂಟು ವರ್ಷಗಳಲ್ಲಿ ಅತ್ಯಂತ ಭೀಕರ ಪ್ರಮಾಣದಲ್ಲಿ Israel ಲೆಬನಾನ್ನ ಮೇಲೆ ದಾಳಿ ನಡೆಸ್ತಾ ಇದೆ. ಸಾವಿರದ ಆರುನೂರಕ್ಕಿಂತಲೂ ಮಿಕ್ಕ ವಾಯು ದಾಳಿ ನಡೆಸಿದಂತಹ Israel ಇದುವರೆಗೆ ಐನೂರರಷ್ಟು ಲೆಬನಾನ್ನ ನಾಗರಿಕರು ಸಾವನ್ನಪ್ಪಿದ್ದಾರೆ. ಲೆಬನಾನ್ನ ಆರೋಗ್ಯ ಸಚಿವರಾದಂತಹ ಫಿರಾಜ್ ಅಬಿಯಾಡ್ ಶಿಕ್ಷಣ ಸಂಸ್ಥೆಗಳು, ಆರೋಗ್ಯ ಕೇಂದ್ರಗಳು, ಆಂಬ್ಯುಲೆನ್ಸ್ಗಳು ಇಸ್ರೇಲ್ನ ದಾಳಿಗೆ ತುತ್ತಾಗಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. Israel ದಾಳಿಯಿಂದ ಆತಂಕಕ್ಕೊಳಗಾದಂತಹ ಲೆಬನಾನ್ನ ನಾಗರಿಕರು ದಕ್ಷಿಣದ ಕಡೆಗೆ ವಲಸೆ ಹೋಗಲು ಪ್ರಾರಂಭಿಸಿದ್ದಾರೆ. ದಕ್ಷಿಣದ ಬಂದರು ನಗರವಾದ ಸಿಡಾನ್ನ ಮುಖ್ಯ ರಸ್ತೆಗಳು ಕಾರುಗಳಿಂದ ಜಾಮ್ ಆಗಿದೆ. ಎರಡು ಸಾವಿರದ ಆರರ ನಂತರ ನಡೆಯುವಂತಹ ಬೃಹತ್ ನಿರ್ಗಮನವಾಗಿದೆ ಇದು. ಇದರ ನಡುವೆ ಇಸ್ರೇಲ್ನ ರಕ್ಷಣಾ ಪಡೆ ಐಡಿಎಫ್ ಹಿಜ್ಬುಲ್ಲಾದ ಮುಖ್ಯಸ್ಥ ಹಸನ್ ನಸ್ರುಲ್ಲಾರನ್ನು ಕೊಂದಿದ್ದೇವೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. Israel ನಡೆಸಿದ ದಾಳಿಯಲ್ಲಿ ಇಷ್ಟರವರೆಗೆ ಮೂವತ್ತೈದು ಮಕ್ಕಳು, ಐವತ್ತೆಂಟು ಮಹಿಳೆಯರನ್ನು ಸೇರಿದಂತೆ ಸಾವಿರದ ಆರುನೂರ ನಲವತ್ತ ಐದು ಮಂದಿ ಸಾವನ್ನಪ್ಪಿದ್ದಾರೆ ಎಂದು ಲೆಬನಾನ್ನ ಆರೋಗ್ಯ ಸಚಿವಾಲಯ ಸ್ಪಷ್ಟಪಡಿಸಿದೆ. ಇನ್ನು ಹಸನ್ ನಸರುಲ್ಲಾರ ಹತ್ಯೆಯ ಬಗ್ಗೆ ಹಿಜ್ಬುಲ್ಲಾ ಅಥವಾ ಲೆಬನಾನ್ನಿಂದ ಯಾವುದೇ ವರದಿಯೂ ಪ್ರಕಟಗೊಂಡಿಲ್ಲ. ಎರಡು ಸಾವಿರದ ಆರರಲ್ಲೂ ನಾವು ಹಸನ್ ನಸರುಲ್ಲಾರನ್ನು ಕೊಂದಿದ್ದೇವೆ ಎಂದು ಹೇಳಿದ Israel ನಂತರ ಕೆಲವು ದಿನಗಳ ನಂತರ ಅವರು ಪ್ರತ್ಯಕ್ಷಗೊಂಡಿದ್ದರು. ಯುದ್ಧವು ಮತ್ತಷ್ಟು ತೀವ್ರತೆಯನ್ನು ಪಡೆದು ಇದು ಪರಸ್ಪರ ವಿಶ್ವಕ್ಕೆ ವ್ಯಾಪಿಸುವ ಆತಂಕವು ಜನರೆಡೆಯಲ್ಲಿ ಮನೆ ಮಾಡಿದೆ.